ಹಾಯ್ ಫ್ರೆಂಡ್ಸ್, ಈ ರಂಗೋ ಈ ಒಂದು ಶ್ಲೋಕ ಏನಂತ ಹೇಳಿದ್ರೆ, ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಬರೀಬೇಕಾದ್ರೆ ಮತ್ತು ಅಕ್ಷಯ ಪಾತ್ರೆಯ ಒಂದು ಕಳಸವನ್ನು ಇಡಬೇಕಾದ್ರೆ ಈ ಒಂದು ಶ್ಲೋಕವನ್ನು ಹೇಳಿ ತುಂಬ ಒಳ್ಳೆಯದಾಗುತ್ತೆ. ಇದು ಲಕ್ಷ್ಮಿಯ ಸ್ತೋತ್ರ. ಮತ್ತು ಇನ್ನೊಂದೆಂತ ಹೇಳಿದ್ರೆ ಅನ್ನಪೂರ್ಣೇಶ್ವರಿಯ ಬಗ್ಗೆ ಸಂಬಂಧಪಟ್ಟಿರುವುದು. ಅಂದರೆ ಅನ್ನಪೂರ್ಣೆ ಅನ್ನ ಅನ್ನಪೂರ್ಣೆ ಸದಾಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ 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 ಜ್ಞಾನವೈರಾಗ್ಯಂ ಜ್ಞಾನ ಜ್ಞಾನವೈರಾ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಸಿದ್ಧ ಸಿದ್ಧ್ಯರ್ಥಂ ಭಿಕ್ಷಾಂ ಭಿಕ್ಷಾಂ ದೇಹಿ ಚ ಪಾರ್ವತಿ ದೇಹಿ ಚ ಪಾರ್ವತಿ ಪಾರ್ವತಿ ಮಾತಾ ಚ ಮಾತಾ ಚ ಪಾರ್ವತೀ ದೇವಿ ಪಾರ್ವತಿ ದೇವಿ ಪಾರ್ವತಿ ದೇವಿ ಪಿತಾ ದೇಹೋ ಪಿತಾ ದೇಹೋ ಮಹೇಶ್ವರಃ ಮಹೇಶ್ವರ ಬಾಂಧವ ಬಾಂಧವ ಶಿವ ಶಿವಭಕ್ತ ಶ್ವ ಶಿವಭಕ್ತಶ್ವ ಸ್ವದೇಶೋ ಸ್ವದೇಶೋ ಭುವನತ್ರಯಂ ಭುವನ ತ್ರಯಂ. ಅಕ್ಷಯ ಪಾತ್ರೆಯ ಪ್ರತಿಷ್ಠಾಪನೆಯನ್ನು ಮಾಡಬೇಕಾದ್ರೆ ಈ ಒಂದು ಅನ್ನಪೂರ್ಣೆಯನ್ನು ನೆನೆಸ್ಕೊಂಡು ನೀವು ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಿ ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ. ಅನ್ನಪೂರ್ಣೆಯ ಒಂದು ಶ್ಲೋಕನ ಯಾವ ರೀತಿ ಹಾಡ್ಬೋದು ದೇವರ ಮುಂದೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತೀ ಮಾತಾ ಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವಾ ಶಿವಭಕ್ತಾಶ್ವಾ ಸ್ವದೇಶು ಭುವನತ್ರಯಂ. ಈ ರೀತಿಯಾಗಿ ನೀವು ಅನ್ನಪೂರ್ಣೆಯೇ ಸದಾಪೂರ್ಣೆ ಅನ್ನುವಂತಹ ಒಂದು ಶ್ಲೋಕವನ್ನು ಹೇಳಿಕೊಂಡು ಈ ಅಕ್ಷಯ ಪಾತ್ರೆಯನ್ನು ಇಟ್ಟು ಅಕ್ಷಯ ತೃತೀಯ ದಿನ ನೀವು ಪೂಜೆಯನ್ನು ಮಾಡಿದರೆ ಒಳ್ಳೆಯ ಒಂದು ಫಲವನ್ನು ಲಕ್ಷ್ಮೀ ದೇವಿಯು ನಿಮಗೆ ದಯಪಾಲಿಸುತ್ತಾಳೆ. ಆದ್ದರಿಂದ ಈ ರಂಗೋಲಿಯನ್ನು ಸಹ ಈ ಅಕ್ಷಯ ಪಾತ್ರೆ ಅಂದರೆ ಅಕ್ಷಯ ಕಳಸವನ್ನು ಇಡಬೇಕಾದ್ರೆ ನೀವು ಮಣ್ಣಿಂದಾದರೂ ಇಡ್ಬೋದು ಅಥವಾ ನೀವು ತಾಮ್ರದಾದರೂ ಇಡ್ಬೋದು. ಸ್ಟೀಲನ್ನು ಮಾತ್ರ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಅಂದರೆ ಈ ಒಂದು ಶ್ಲೋಕವನ್ನು ಹಾಡುತ್ತಾ ನೀವು ಈ ಅಕ್ಷಯ ಪಾತ್ರೆಯನ್ನು ಇಡುವ ದಿನ ಈ ರಂಗೋಲಿಯನ್ನು ಬಿಟ್ಟು ನೋಡಿ, ಅದರ ಫಲ ಮತ್ತು ಸಿದ್ಧಿಯು ಸಹ ನಿಮಗೆ ತುಂಬ ಚೆನ್ನಾಗಿಯೇ ದೊರಕುತ್ತೆ. ಅಂದರೆ ಈ ಅಕ್ಷಯ ಪಾತ್ರೆಯನ್ನು ಇಟ್ಟು ಅಕ್ಷಯ ಒಂದು ಒಳ್ಳೆಯ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ಸಂಕಲ್ಪವನ್ನು ಮಾಡಿಕೊಳ್ಳುವುದರಿಂದ ಆ ಒಂದು ದೇವಿಯು ಆ ಒಂದು ದಿನ ನಿಮಗೆ ಒಳ್ಳೆಯ ಫಲವನ್ನೇ ಕೊಡುತ್ತಾಳೆ. ಆದ್ದರಿಂದ ಈ ಅನ್ನಪೂರ್ಣಿ ಸದಾ ಪೂರ್ಣಿ ಅನ್ನುವಂತಹ ಒಂದು ಈ ಶ್ಲೋಕವನ್ನು ಹೇಳಿ, ಹಾಗೆ ರಂಗೋಲಿಯನ್ನು ಯಾವ ರೀತಿ ಬರೀಬೋದು ಅಥವಾ ರಂಗೋಲಿಯನ್ನು ಬಿಡಿಸ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ನೀವು ಎಂಟು ದಳ ಬರುವ ರೀತಿಯಲ್ಲಿ ಒಂದು ಎಂಟು ಗೆರೆಗಳನ್ನು ಹೇಳ್ಕೊಳ್ಳಿ. ಅದನ್ನು ನೀವು ಬೇಕಾದರೆ ಚುಕ್ಕಿಯನ್ನು ಇಟ್ಟು ಸಹ ಅದನ್ನು ಬಿಡಿಸ್ಬೋದು. ಆದರೆ ನಾನು ಎಂಟು ದಳ ಬರೋ ರೀತಿಯಲ್ಲಿ ಐದು ಐದು ಚುಕ್ಕಿಗಳನ್ನು ಈ ಎಂಟು ಅಂದರೆ ಏಯ್ಟ್ ಸೈಡ್ ಬರುತ್ತಲ್ಲ, ಎಂಟು ಕಡೆನೂ ಸಹ ನೀವು ಐದು ಐದು ಚುಕ್ಕಿಗಳ ಬರೋ ರೀತಿಯಲ್ಲಿ ಬರ್ಕೊಳ್ಳಿ. ಅಂದರೆ ನೀವು ಇದು ರಂಗೋಲಿನಲ್ಲಿ ಸಹ ಬರ್ಕೊಳ್ಳಿ, ರಂಗೋಲಿಯನ್ನು ಬಿಟ್ಟು ಸಹ ತೋರಿಸ್ಬೋದು. ಆದರೆ ನಾನು ಈ ರೀತಿ ಡ್ರಾ ಮಾಡಿ ನಿಮಗೆ ತೋರಿಸ್ತಿದ್ದೀನಿ, ಯಾಕೆ ಅಂದರೆ ತುಂಬ ಈಸಿ ಆಗುತ್ತೆ. ಈ ರಂಗೋಲಿ ಅಷ್ಟು ಸುಲಭವಾಗಿ ಬಿಡಿಸೋದಕ್ಕಾಗಲ್ಲ, ತುಂಬ ಪ್ರಾಕ್ಟೀಸ್ನ ಮಾಡಬೇಕು. ನೀವು ಪ್ರಯತ್ನ ಪಟ್ಟರೆ ಮಾತ್ರನೇ ಈ ರಂಗೋಲಿಯನ್ನು ಬರೆಯೋದಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಅಕ್ಷಯ ತದಿಗೆ ಅಕ್ಷಯ ತೃತೀಯ ದಿನ ಈ ರಂಗೋಲಿಯನ್ನು ಬಿಟ್ಟು ಆ ಲಕ್ಷ್ಮಿಯ ಒಂದು ಇದಕ್ಕೆ ಕಟಾಕ್ಷಕ್ಕೆ ನೀವು ಪಾತ್ರರಾಗಿ ಈ ರಂಗೋಲಿಯನ್ನು ಬಿಡುವುದರಿಂದ ಸಕಲ ಸಿದ್ಧಿ ಸಂಪತ್ತುಗಳೆಲ್ಲವೂ ಸಹ ನಿಮಗೆ ದೊರಕುತ್ತೆ. ಅಕ್ಷಯ ತದಿಗೆಯ ದಿನ ಕಳಸವನ್ನು ಇದರ ಈ ರಂಗೋಲಿಯನ್ನು ಬಿಟ್ಟು ಅದರ ಮೇಲೆ ನೀವು ಸಹ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ಆ ಲಕ್ಷ್ಮೀ ದೇವಿಯು ನಿಮಗೆ ತುಂಬಾ ಒಳ್ಳೆಯ ಫಲವನ್ನು ಕೊ ಈಗ ಐದು ಐದು ಒಂದು ಚುಕ್ಕಿಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ಈಗ ಆ ಗೆರೆಗಳನ್ನು ಯಾವ ರೀತಿಯಲ್ಲಿ ನೀವು ಡ್ರಾ ಮಾಡ್ಕೋಬೇಕು ಮತ್ತು ಅದನ್ನು ನೀವು ರಂಗೋಲಿನಲ್ಲೂ ಸಹ ಬಿಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಐದು ಐದು ಚುಕ್ಕಿಗಳನ್ನು ಎಂಟು ಕಡೆಗಳಲ್ಲೂ ಸಹ ನಾನು ಬಿಟ್ಕೊಂಡಿದ್ದೀನಿ. ಈಗ ಐದು ಗೆರೆಗಳನ್ನು ಸಹ ನೀವು ಸ್ಟೆಪ್ ಬೈ ಸ್ಟೆಪ್ ಒಂದು ಅಂದರೆ ಬಿಗ್ ಟು ಸ್ಮಾಲ್ ಐದು ಲೈನ್ಸ್ಗಳನ್ನೆಲ್ಲ ಆ ಸಾಲುಗಳನ್ನೆಲ್ಲ ಹಾಕೊಳ್ಳಿ. ಅಂದರೆ ಏಯ್ಟ್ ಸೈಡನ್ನು ಸಹ, ಅಂದರೆ ಎಂಟು ಕಡೆಗಳಲ್ಲೂ ಸಹ ಇದೇ ರೀತಿಯಲ್ಲಿಯೇ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಲೈನ್ಸ್ನ ಹಾಕ್ಕೊಳ್ಳಿ, ಐದು ಐದು ಲೈನ್ಸ್ನ, ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು, ಅಂದರೆ ಸ್ಮಾಲ್ ಟು ಬಿಗ್, ಅಂದರೆ ಮೊದಲನೆಯದು ದೊಡ್ಡದಾಗಿರಬೇಕು, ಆಮೇಲೆ ಲಾಸ್ಟ್ದು ಕೊನೆ ಒಂದು ಗೆರೆ ಚಿಕ್ಕದಾಗಿರಬೇಕು. ಈ ರೀತಿಯಲ್ಲಿ ನೀವು ಈ ಒಂದು ಸಾಲುಗಳನ್ನು ಹಾಕ್ಕೊಂಡು ಆ ರಂಗೋಲಿಗೆ ಒಂದು ರೂಪವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರಂಗೋಲಿಯನ್ನು ಬಿಟ್ಟು ನೋಡಿ, ಈ ಕಳಸಕ್ಕೂ ಸಹ ತುಂಬಾ ಒಂದು ಶೋಭೆಯನ್ನು ತರತ್ತೆ. ಆ ಒಂದು ಈ ರಂಗೋಲಿಯನ್ನು ನೀವು ಲಕ್ಷ್ಮೀ ಪೂಜೆಯ ದಿನವೂ ಸಹ ಬಿಟ್ಟರು ಬ ಬರೀ ಒಂದು ಅದನ್ನು ಬಿಡ್ಬೋದು. ಆದರೆ ಯಾವುದೇ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೂ ಸಹ ಇದನ್ನು ಬಿಡ್ಬೋದು. ಆದರೆ ಅಕ್ಷಯ ತದಿಗೆಯ ದಿನ ಈ ಅಕ್ಷಯ ಪಾತ್ರೆಯನ್ನು ಇಡುವುದಕ್ಕೋಸ್ಕರವಾಗಿ ನಾವು ಬಿಡುವಂತಹ ಈ ರಂಗೋಲಿಯನ್ನು ಬಿಟ್ಟು ನೋಡಿ, ತುಂಬಾ ಕಳಸಕ್ಕೂ ಸಹ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಂಟು ಕಡೆಗಳಲ್ಲೂ ಸಹ ಎಂಟು ಸಾಲುಗಳ ಒಂದು ಚುಕ್ಕಿಯ ಜೊತೆ ಈ ಎಂಟು ಗೆರೆಗಳನ್ನು ಸಹ ನೀವು ಇಡಬೇಕು. ಈಗ ನೋಡಿ, ಆ ಗೆರೆಗಳನ್ನ ಯಾವ ರೀತಿನಲ್ಲಿ ನಾನು ಆ ಜೋಡಣೆ ಮಾಡ್ತೀನಿ ಅನ್ನೋದನ್ನು ನೋಡಿ. ಮೊದಲನೆಯ ಚುಕ್ಕಿಗೆ ಅಲ್ಲಿ ಹೋಗಿ ನೀವು ಅದನ್ನು ಆ ಒಂದು ಲೈನ್ನ ಎಳಿಬೇಕು. ಇದೇ ರೀತಿಯಲ್ಲಿ ಎಂಟು ಕಡೆಗಳಲ್ಲೂ ಸಹ ನೀವು ಈ ಸಾಲುಗಳನ್ನ ಸೇರಿಸ್ತಾ ಬರಬೇಕು. ಆಮೇಲೆ ನಿಮಗೆ ಇಷ್ಟವಾಗುವಂತಹ ಯಾವುದೇ ಬಣ್ಣವನ್ನು ಸಹ ಹಾಕೋಬೋದು. ಆ ಬಣ್ಣವನ್ನು ಹಾಕೋದ್ರೂ ಸಹ ನಾನು ಒಂದು ಡ್ರಾ ಮಾಡಿ ತೋರಿಸಿದ್ದೀನಿ ಆ ಒಂದು ಇದಕ್ಕೆ. ನೋಡಿ, ಈಗ ಆ ಒಂದು ಒಂದು ಆ ಲೈನ್ಸ್ನು ಸಹ ಆ ಚುಕ್ಕೆಗಳಿಗೆ ಯಾವ ರೀತಿ ಸೇರಿಸ್ತಾ ಇದ್ದೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಈ ರಂಗೋಲಿನ ಬರೀಬೇಕಾದ್ರೆ ನೀವು ಏನಂತ ಹೇಳಿದ್ರೆ, ರಂಗೋಲಿನಲ್ಲಿ ಮತ್ತು ಫಸ್ಟ್ ನೀವು ಈ ರೀತಿ ಪ್ರಾಕ್ಟೀಸ್ನ ಮಾಡಿ ಆನಂತರವಾಗಿ ನೀವು ಈ ರಂಗೋಲಿಯಲ್ಲಿ ಇದನ್ನು ನೀವು ಬಿಟ್ಟು ಆಮೇಲೆ ನೀವು ಅದಕ್ಕೆ ಬಣ್ಣವನ್ನು ಅದೇ ಕಲರ್ಸ್ನ ಸಹ ಹಾಕೊಳ್ಳಿ. ನೋಡಿ, ಈಗ ಎಂಟು ಕಡೆಗಳಲ್ಲೂ ಸಹ ಆ ಒಂದು ಸಾಲುಗಳನ್ನೆಲ್ಲ ನಾನು ಸೇರಿಸ್ತಾ ಇದ್ದೀನಿ. ಈ ರೀತಿ ನೀವು ಪ್ರಾಕ್ಟೀಸ್ನ ಮೊದಲೇ ಬಾರಿಗೆ ಮಾಡಬೇಕು. ಆಮೇಲೆ ನಿಮಗೆ ಇಷ್ಟವಾಗುವಂತಹ ಕೆಂಪು ಕಲರ್ ಆಗಿರ್ಬೋದು ಅಥವಾ ಗ್ರೀನು, ರೆಡ್ಡು ಅಥವಾ ವೈಟ್ ಕಲರಲ್ಲೂ ಸಹ ನೀವು ಕಲರ್ನ ರಂಗೋಲಿಯಲ್ಲೂ ಸಹ ನೀವು ಡಿಸೈನ್ನ ಕೊಟ್ಕೊಳ್ಬೋದು. ಆ ರಂಗೋಲಿಯನ್ನು ಆ ಬಿಡೋದಕ್ಕಿಂತ ಮೊದಲು ತುಂಬ ಪ್ರಯತ್ನ ಪಡಬೇಕು. ಅಷ್ಟು ಸುಲಭವಾಗಿ ಈ ರಂಗೋಲಿಯನ್ನು ನೀವು ಬಿಡೋದು ಬಿಡಬೇಕಾದ್ರೆ ಪ್ರಯತ್ನ ಪಟ್ಟರೆ ಮಾತ್ರನೇ ಸಾಧ್ಯ ಆಗುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಿ ಒಂದು ಐದಾರು ಸಾರಿ ಪ್ರಾಕ್ಟೀಸ್ ಮಾಡಿ ಆ ನಂತರವಾಗಿ ನೀವು ಈಗ ನೋಡಿ, ನಾನು ಈಗ ಎಂಟು ಕಡೆಗಳಲ್ಲೂ ಸಹ ಎಂಟು ಸಾಲುಗಳಿಗೆ ಒಂದು ಚುಕ್ಕೆಯನ್ನು ಸೇರಿಸಿದೆ. ಈಗ ನೀವು ಆ ಎಂಟು ಸಾಲುಗಳನ್ನ ಇನ್ನೊಂದು ಸಾಲುಗಳು ಇರುತ್ತೆ, ಆ ಸಾಲಿಗೂ ಸಹ ಆ ಒಂದು ಇದನ್ನು ನೀವು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಆ ಚುಕ್ಕೆಗಳನ್ನ ಆ ಗೆರೆಗಳಿಗೆ ಯಾವ ರೀತಿಯಲ್ಲಿ ಸೇರಿಸ್ಬೇಕು ಅನ್ನೋದನ್ನು ಐದು ಐದು ಗೆರೆಗಳಿಗೂ ಸಹ ಅದನ್ನು ಸೇರಿಸ್ತಾ ಹೋಗಬೇಕು. ಅಂದರೆ ಏಯ್ಟ್ ಸೈಡ್ಸೂ ಸಹ ಇದೇ ರೀತಿಯಲ್ಲಿ ಡ್ರಾ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟು ಮಾಡಿ, ಸಬ್ಸ್ಕ್ರೈಬು ಆಗಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋನ ನಾನು ನಿಮಗೆ ತೋರಿಸೋದಕ್ಕೂ ಸಹ ಪ್ರೋತ್ಸಾಹ ಕೊಡಿ. ಆಮೇಲೆ ಶ್ಲೋಕನೂ ಸಹ ಹೇಳ್ಕೊಟ್ಟಿದ್ದೀನಿ. ಆ ಶ್ಲೋಕವನ್ನು ನೀವು ರಾಗವಾಗಿಯೂ ಸಹ ಒಂದು ದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ಈ ಅನ್ನಪೂರ್ಣೆಯ ಒಂದು ಇದು ಶ್ಲೋಕನ ಹೇಳಿ. ನಾನು ಎಂಟು ಸಾಲುಗಳಲ್ಲೂ ಸಹ ಈ ಒಂದು ಕಳಸಕ್ಕೆ ಬಿಡುವಂತಹ, ಅಂದರೆ ತಾ ನಿಮಗೆ ತಾ ಅಂದರೆ ಬೆಳ್ಳಿಯ ಒಂದು ಚೊಂಬನ್ನು ಸಹ ಇಡ್ಬೋದು, ಅಥವಾ ತಾಮ್ರದ ಇಡ್ಬೋದು, ಅಥವಾ ಇನ್ನೊಂದು ಯಾವುದು ಮಣ್ಣಿಂದು ಸಹ ಇಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸ್ಟೀಲ್ ಇರುವಂತಹ ಇದನ್ನು ಸಹ ಯೂಸ್ ಮಾಡಬಾರ್ದು. ಕೇವಲ ಈ ಮೂರು ಇರೋದನ್ನು ಮಾತ್ರ ಯೂಸ್ ಮಾಡಿ. ಈಗ ನೋಡಿ, ನಾನು ಸಾಲುಗಳನ್ನೆಲ್ಲ ಯಾವ ರೀತಿಯಲ್ಲಿ ಸೇರಿಸಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಇದು ರಂಗೋಲಿಯಲ್ಲಿ ಬರಿಬೇಕಾದ್ರೆ, ನೀವು ಇದು ಡ್ರಾ ಮಾಡಬೇಕಾದ್ರೆ ತುಂಬಾ ಪ್ರಾಕ್ಟೀಸ್ನ ಮಾಡಬೇಕಾಗತ್ತೆ. ಪ್ರಾಕ್ಟೀಸ್ ಮಾಡದೆ ಈ ರಂಗೋಲಿನ ಬಿಡೋದಕ್ಕೆ ಸಾಧ್ಯ ಆಗಿ ಎಂಟು ದಳಗಳನ್ನು ಸಹ ಮಧ್ಯದಲ್ಲಿ ಎಂಟು ದಳಗಳು ಬರುವ ರೀತಿಯಲ್ಲಿ ಕಮಲವನ್ನು ನಾನು ಡ್ರಾ ಮಾಡಿಕೊಂಡೆ. ಈಗ ನಾನು ಕಲರ್ನ ಯಾವ ರೀತಿ ಹಾಕ್ಬೋದು ಅನ್ನೋದನ್ನು ಸಹ ನೋಡಿ. ಆದಷ್ಟು ಲಕ್ಷ್ಮಿಗೆ ಕೆಂಪು ಕಲರ್ ತುಂಬಾ ಇಷ್ಟ ಆಗುತ್ತೆ, ಅಂದರೆ ರೆಡ್ ಕಲರು. ಆ ರೆಡ್ ಕಲರಲ್ಲಿ ನೀವು ಪೌಡರ್ನ ಈ ರಂಗೋಲಿಯಲ್ಲಿ ಮಿಕ್ಸ್ ಮಾಡಿ ಮಾಡ್ಬೋದು. ನಾನು ಇದನ್ನು ನಾನು ಏನಂದರೆ ಈ ಒಂದು ಸ್ಕೆಚ್ ಪೆನ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಈಸಿಯಾಗಿ ನೀವು ಇದನ್ನು ಕಲ್ತ್ಕೊಳ್ಬೋದು. ರಂಗೋಲಿಯಲ್ಲಿ ಬಿಟ್ಟು ಮಾಡಿ ತೋರಿಸಿದ್ರೆ ಅಷ್ಟು ಸುಲಭವಾಗಿ ನಿಮಗೆ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ. ಆದ್ದರಿಂದ ನಾನು ಇದನ್ನು ಡ್ರಾ ಮಾಡಿ ತೋರಿಸಿದ್ದೀನಿ. ಇದೇ ರೀತಿಯಲ್ಲಿ ನೀವು ಗ್ರೀನು ಮತ್ತು ರೆಡ್ಡು ಎರಡು ಕಾಂಬಿನೇಷನಲ್ಲೂ ಹಾಕ್ಬೋದು. ಅಥವಾ ನೀವು ಬ ಕೇವಲ ಒಂದು ಪ್ಲೇನ್ ರಂಗೋಲಿ ಪುಡಿ ಇರತ್ತಲ್ಲ ಪೌಡರು, ಅದರಲ್ಲೂ ಸಹ ನೀವು ಹಾಕ್ಕೊಳ್ಬೋದು. ನಾನೀಗ ಗ್ರೀನ್ ಕಲರ್ ಹಾಕ್ತಾಯಿದ್ದೀನಿ. ಅಂದರೆ ಎಂಟು ದಳಕ್ಕೂ ನೀವು ಕೆಂಪು ಕಲರ್ ಹಾಕ್ಕೊಳ್ಳಿ, ಆನಂತರ ಗ್ರೀನ್ ಕಲರ್ ಹಾಕ್ಕೊಳ್ಳಿ. ರೆಡ್ಡು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಅಥವಾ ಪಿಂಕ್ ಕಲರು ಸಹ. ಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು ಅಂದರೆ ರೆಡ್ ಕಲರು. ಆದ್ದರಿಂದ ರೆಡ್ ಕಲರು ಮತ್ತು ಪಿಂಕ್ ಕಲರ್ನ ಯೂಸ್ ಮಾಡ್ಕೊಳ್ಳಿ. ಅದು ಎತ್ತು ಸಹ ಕಾಣುತ್ತೆ, ಅಂದರೆ ತುಂಬ ಚೆನ್ನಾಗಿ ಅದು ಹೈಲೈಟ್ ಆಗುತ್ತೆ. ಆದ್ದರಿಂದ ಈಗ ನಾನು ರಕ್ಷ ಅಕ್ಷಯ ತದಿಗೆಯ ದಿನ ಬಿಡುವಂತಹ ಈ ಒಂದು ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಬಿಟ್ಟಿದ್ದೀನಿ. ಅದಕ್ಕೂ ಮೊದಲು ಒಂದು ಸಿಂಪಲ್ ರಂಗೋಲಿಯನ್ನು, ಕೆಲವರಿಗೆ ಇದನ್ನು ಬರೆಯೋದಕ್ಕೆ ಅಥವಾ ಇದನ್ನು ಡ್ರಾ ಮಾಡೋದಕ್ಕಾಗಲಿಲ್ಲ ಅಂದರೆ ಸಿಂಪಲ್ ರಂಗೋಲಿಯನ್ನು ನಾನು ತೋರಿಸಿದ್ದೀನಿ. ಅಕ್ಷಯ ತೃತೀಯ ರಂಗೋಲಿ ಅಂತ ನಾವು ಡ್ರಾ ಮಾಡಿದ್ದೀವಿ, ಅದನ್ನು ಸಹ ನೀವು ಡ್ರಾ ಮಾಡ್ಕೊಳ್ಬೋದು. ಅಂದರೆ ಆ ಕಳಸವನ್ನು ಇಡಬೇಕಾದ್ರೆ ಆ ರಂಗೋಲಿನೂ ಬೇಕಾದ್ರೆ ಡ್ರಾ ಮಾಡಿ. ಇದನ್ನು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಇದನ್ನು ಸಹ ಇದು ಅಂದರೆ ಪರ್ಫೆಕ್ಟಾಗಿ ಈ ಅಕ್ಷಯ ಪಾತ್ರೆಗೆ ಅಂತಲೇ ಡ್ರಾ ಮಾಡುವಂತಹ, ಅಂದರೆ ಒಂದು ರಂಗೋಲಿಯನ್ನು ಮಾಡುವಂತಹ ರಂಗೋಲಿ. ಇದನ್ನು ಬಿಟ್ಟರೆ ನಿಜವಾಗ್ಲೂ ಒಂದು ಒಳ್ಳೆಯ ಒಂದು ಫಲವನ್ನು ಲಕ್ಷ್ಮೀ ದೇವಿಯು ನಿಮಗೆ ಕೊಡ್ತಾರೆ. ಆದ್ದರಿಂದಾಗಿ ನೀವು ಲಕ್ಷ್ಮಿಗೆ ತುಂಬಾ ಇಷ್ಟ ಯಾವುದು ಅಂದರೆ ರೆಡ್ ಕಲರು, ರೆಡ್ಡು ಅಥವಾ ಪಿಂಕು, ಗ್ರೀನ್ ಕಲರ್ ಈ ರೀತಿಯ ಒಂದು ಕಲರ್ಗಳಲ್ಲೆಲ್ಲ ಹಾಕೊಳ್ಳಿ. ಮತ್ತು ಈ ರಂಗೋಲಿಯನ್ನು ಬಿಟ್ಟ ನಂತರ ನೀವು ಸ್ವಸ್ತಿಕ್ಕು ಇಲ್ಲ ಅಂದರೆ ಹೋಮು ಅಥವಾ ವಸುದೇವ ಅನ್ನೋದನ್ನು ಸಹ ನೀವು ಅದನ್ನು ಅದರ ಸುತ್ತಲೂ ಸಹ ಡ್ರಾ ಮಾಡ್ಬೋದು. ಅಥವಾ ಪಾದಿಕೆಗಳನ್ನು ಸಹ ನೀವು ಸಹ ಡ್ರಾ ಮಾಡಿ ಡ್ರಾ ಮಾಡ್ಕೊಳ್ಬೋದು ಅಥವಾ ರಂಗೋಲಿಯಲ್ಲಿ ಬರ್ಬೋದು. ಈಗ ರಂಗೋಲಿಗೆ ನಾನು ಯಾವ ರೀತಿಯಲ್ಲಿ ಈ ಕಲರ್ನ ಹಾಕ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಆ ನಂತರ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಸ್ವಸ್ತಿಕ್ ಚಿಹ್ನೆ ಅಥವಾ ಓಂ ಅನ್ನುವಂತಹ ಚಿಹ್ನೆಯನ್ನು ಸಹ ನೀವು ಹಾಕ್ಕೊಳ್ಳಿ. ನಾನು ಈಗ ನಾ ಅಂದರೆ ಶ್ರೀ ಸ ಶ್ರೀ ಅನ್ನೋದನ್ನು ಸಹ ಹಾಕ್ಕೊಳ್ಬೋದು. ನಾನು ಮಾಡುವಂತಹ ಒಂದು ವಿಧಾನ ಈ ರೀತಿಯಾಗಿರತ್ತೆ. ನಾನು ಸಾಮಾನ್ಯವಾಗಿ ಶ್ರೀ ಅನ್ನೋದನ್ನು ಲಾಸ್ಟ್ ಟೈಮ್ ಸಹ ಅದನ್ನು ಹಾಕ್ಕೊಂಡಿದ್ದೆ. ಈಗ ನಾನು ಸ್ವಸ್ತಿಕ್ ಅನ್ನೋಂಥ ಒಂದು ಚಿಹ್ನೆಯನ್ನು ರೆಡ್ ಕಲರ್ನ ಯೂಸ್ ಮಾಡಿಕೊಂಡು ಆ ರಂಗೋಲಿ ಒಂದು ಕಲರ್ನ ಹಾಕ್ಕೊಳ್ಳಿ. ಅಂದರೆ ನಾಲ್ಕು ಚುಕ್ಕಿಗಳನ್ನು ಹಾಕಿ ಸ್ವಸ್ತಿಕ್ ಚಿಹ್ನೆಯನ್ನು ಎಂಟು ಕಡೆಗಳಲ್ಲೂ ಸಹ ನೀವು ಅದನ್ನು ಹಾಕ್ಕೊಳ್ಬೇಕು. ಅಂದರೆ ಈ ರಂಗೋಲಿಯನ್ನು ಬಿಡುವುದರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ. ಅಂದರೆ ಕಳಸಕ್ಕೆ ಬಿಡುವಂಥ ಪರ್ಫೆಕ್ಟಾಗಿರುವಂತಹ ಒಂದು ರಂಗೋಲಿ ಇದು. ಈ ರಂಗೋಲಿಯನ್ನು ಒಂದು ಕುಬೇರ ಪೂಜೆ ಮಾಡಬೇಕಾದ್ರೂ ಸಹ ನೀವು ಡ್ರಾ ಮಾಡ್ಬೋದು ಅಥವಾ ಬಿಡಿಸ್ಬೋದು. ಅದರಲ್ಲೂ ಅಕ್ಷಯ ತದ ತೃತೀಯ ಅಕ್ಷಯ ತದಿಗೆಯ ದಿನ ಈ ಒಂದು ರಂಗೋಲಿಯನ್ನು ಬಿಟ್ಟು ದೇವಿಗೆ ಪ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ, ಅಂದರೆ ಈ ರಂಗೋಲಿ ಎಲ್ಲರಿಗೂ ಸಹ ಒಂದು ಒಳ್ಳೆಯದನ್ನು ಕೊಡಲಿ, ಸರ್ವೇ ಜನೋ ಸುಖಿನೋ ಭವತು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಲಿ ಸರ್ವರಿಗೂ ಸಹ ಈ ಈ ಒಂದು ರಂಗೋಲಿಯನ್ನು ಬಿಟ್ಟು ಈ ಕುಬೇರ ಒಂದು ಯಂತ್ರವನ್ನು ಸಹ ಯಾವುದೇ ರೀತಿಯಲ್ಲೂ ಸಹ ನೀವು ಇದನ್ನು ಕುಬೇರ ಪೂಜೆ ಮಾಡಬೇಕಾದ್ರೂ ಸಹ ಬಿಡ್ಬೋದು, ಲಕ್ಷ್ಮೀ ದೇವಿಗೂ ಸಹ ಬಿಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬು ಹಾಗೆ ಅಂತ ಹೇಳಿದ್ರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡು ನಾನು ಈ ವಿಡಿಯೋನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ರಂಗೋಲಿನ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಾನು ಧನ್ಯವಾದನ ಅರ್ಪಿಸುತ್ತೇನೆ. ಓಂ ಅನ್ನಪೂರ್ಣೇಶ್ವರಾಯ ನಮಃ.